ಯಾಕ್ಲ ಮಗ, ಯಾಕಂತ ಸಪ್ಕಿದ್ಯಲ್ಲ?
ಮೋಸ ಮಾಡ್ಬಿಟ್ಲು ಕಣವ. ಅವಳನ್ನ ಭಾಳ ನಂಬಿದ್ದೆ ನಾನು, ನನ್ನ ಜೀವನನೇ ಹಾಳಾಯ್ತು ಕಂತ ಹೋಗು.
ಏನಾಯ್ತು, ಯಾಕೆ ಹಿಂಗೆ? ಅವಳು ಫೋನಲ್ಲಿ ಮಾತಾಡೋದು ಯಾಕೋ ಸಪ್ಕಿದ್ಲಲ್ಲ ಚಿನ್ನುನುವೆ. ಯಾಕಪ್ಪ ಏನಾಯ್ತಲ? ತಿರ್ಗಾ ಜಗಳ ಆಡ್ಕೊಂಡ್ರಲ್ಲ, ಯಾಕ್ರಲ್ಲ ಹಿಂಗೆ ಹೊಟ್ಟೆ ಉರ್ಸಿರಿ? ಲೋ, ನೀವಾರ ಚೆನ್ನಾಗಿರ್ಲಿ ನೋಡು, ನಮ್ಮ ಅತ್ತವಳೆ ನಮ್ಮ ಮಾವನೇ ನಮಗೆ ನೆಮ್ಮದಿಲ್ಲ ಅಂತ ಅನ್ಕೋತಾರೆ ಅನ್ಬಿಡ್ತಾರೆ. ನಿಮ್ಮ ಸಪ್ರೇಟಾಗಿ ಇರಲಿ ಅಂದ್ಬಿಟ್ಟು ನಾವು ಇಷ್ಟು ಸಹಾಯ ಮಾಡಿ ಇಷ್ಟು ಚೆನ್ನಾಗಿ ಇದು ಮಾಡಿದ್ರು ನಮ್ಮನ್ನ ಹಿಂಗೆ ಅರ್ಥ ಮಾಡ್ಕೊಳಕ್ಕಿವಲ್ರಲ್ಲ ನೀವು. ಯಾಕುರ್ಲ ಮಗ ಹಿಂಗೆ ಹೊಟ್ಟೆ ಉರ್ಸಿರಿ? ಏ ಹೋಗ್ರಪ್ಪ ತಗ, ಆಯ್ಕಿಲ್ಲಕಂತೆ. ಅದಕ್ಕೆ ಗಂಡು ಬಿಟ್ಟು ಹೊಂದಾಣಿಕೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರ್ರಪ್ಪ ಅಂದ್ರೆ ನಮ್ಮನ್ನ ಕೇಳ ನನ್ನ ಮಾತಾ ಹಿಂಗೆ ಹೊಟ್ಟೆ ಉರ್ಸ್ಕೊಂಡ್ ಬರ್ತಿರಲ್ಲ ನೀವು. ಯಾಕ್ಲ ಹಿಂಗೆ ಅಡಿಯ ನೀನು? ಏ ಥೂ, ಹೋಗ್ರಪ್ಪ ತಗೆ, ಆಯ್ಕಿಲ್ಲ ಕಣ ನಮಗೆ ತಗೆ. ಹಂಗಿಟ್ಟು ಬಟ್ಟೆ ಹಾಕೋದ್ ಬೇಡಕ್ಕಲ್ಲ, ನೀವಾರ ನಿಮ್ದಾಗಿರೋ ಮರಯ್ಯ.
ಇಲ್ಲ ಬನ್ನಿ, ನಿಮ್ದಾಗೆ ಹಾಕ್ಬಿಟ್ಟಾಳು. ಸುಮ್ ಕುತ್ಕೊ, ನಿನ್ಗೆ ಏನು ಗೊತ್ತು?
ಏನ್ ಮಾಡಲ್ಲ, ಏನ್ ಮಾಡಿದ್ಲು? ತಿರ್ಗಾ ಹಂಗೆ ರೀಲ್ಸು ಪಾಲ್ಸು ಅಂತ ಮಾಡ್ಯಾಳ?
ಓ ಎಲ್ಲದೇ ಎಲ್ಲದೇ ಬುದ್ಧಿ ದುರ್ಬುದ್ಧಿ ಎಲ್ಲದೇ ಕಣವ. ಏನು ಅನ್ಕೊಂಡಿದ್ದೆ ಅದೇ ಬಿಟ್ಬಿಟ್ಟು ಬಂದಿಲ್ಲ, ನನ್ನ ಬಿಟ್ಬಿಟ್ಟು ಬಂದಿಲ್ಲ ಇದ್ಲಲ್ಲ. ಆಗ ಏನೇನು ನಡ್ದದೆ ಅಂತ ನಿಂಗೆ ಗೊತ್ತಾ ನಿನಗೆ?
ಏನ್ ನಡ್ದಿದ್ದವ, ಏನಾಯ್ತವ? ಯಾಕ್ಲ ಏನಂತೆ?
ಹಾಂ, ಅವ್ನು ಯಾವನ್ ಕೈಲೋ ಫೋನಲ್ಲಿ ಮಾತಾಡ್ಕೊಂಡು ಫ್ರೆಂಡ್ಶಿಪ್ ಅನ್ಕೊಂಡು ರೂಮ್ ಗಂಟು ಹೋಗಂಗೆ ಆಗಳೇ ಗೊತ್ತಾ, ಹೋಟ್ಲು ರೂಮ್ಗೆ.
ಏನ ಲವ್, ಏನ್ ಹಿಂಗಂತಿದ್ದಿ? ಏ ಲವ್, ಸುಮ್ ಕೂತ್ಕೋ. ಎಲ್ಲಿ ಎಲ್ಗ್ ಹೋಗಿದ್ಲು?
ಅವ ನಾನೇ ಸುಳ್ಳು ಹೇಳೋಣ, ದೇವ್ರನೇ ಕಣವ, ನಾನೇ ಸುಳ್ಳು ಹೇಳನೆ? ಇದೊಳ್ಳೆ ಸರಿ ಬಿಡು. ನಿಜ ಹೇಳ್ತಾರೆ ನಾನು, ಸುಳ್ಳೇನೆ ಹೇಳ್ತಾರೆ ನಾನು. ನಿಜವಾಗ್ಲೂ ಏನೇನು ಆಗದಂತ ಅವಳೇ ಅವಳು ಬಯ್ಯಾರ ಅವಳೇ ವೀಡಿಯೋ ಮಾಡಿ ತಿಳಿಸೋಳೆ ಗೊತ್ತಾ? ನೆನೆ ದಿವಸ ವೀಡಿಯೋ ಅಪ್ಲೋಡ್ ಮಾಡೋಳೆ ಮಾಡ್ಬಿಟ್ಟು.
ಏನಂತೆ?
ಏನೋ ಇನ್ಸ್ಟಾಗ್ರಾಮಲ್ಲಿ ಯಾವನ ಪರಿಚಯ ಆಗಿದ್ದಂತೆ, ನಿಮ್ಮನ್ನ ಹೀರೋಯಿನಾಗ ಚಾನ್ಸ್ ಕೊಡಿಸ್ತೀನಿ ಬನ್ನಿ ಗಿನ್ನಿ ಅಂತ ಕರ್ದಾಗ ಹೋಗಿದ್ಕೆ ಬಟ್ಟೆ ಚೇಂಜ್ ಮಾಡ್ಕೊಬರಾಗೆ ಅಂದ್ಬಿಟ್ಟು ರೂಮ್ ಕಳಿಸ್ತಾ. ಅಲ್ಲಿ ಸೀಕ್ರೆಟಾಗಿ ಕ್ಯಾಮ್ರಾ ಮಡಗಿದ್ದ, ನನಗೆ ಗೊತ್ತಿತ್ತಿಲ್ಲ. ಆ ವೀಡಿಯೋ ಇಟ್ಕೊಂಡು ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ಆಗ ಯಾರ್ಯಾರು ಸಹಾಯ ತಗೊಂಡು ನಾನು ಅದೇ ಮಾದೇವ ಲೋಪರ್ ನನ್ನ ಮಗ ಅವನಲ್ಲ, ಬೇವರ್ಸಿ ನನ್ನ ಮಗ, ಅವ್ನ ಸಹಾಯ ತಗೊಂಡು ಪೊಲೀಸ್ನವ್ರಿಗೆ ಇಟ್ಕೊಟ್ಟೆ. ಹಂಗೆ ಹಿಂಗೆ ಅಂತ ಏನೇನೋ ಬೊಗಳವಳೆ, ಅಪ್ಲೋಡ್ ಮಾಡವಳೆ. ನಾನು ನೋಡಿದೆ, ನೋಡ್ಬಿಟ್ಟು ನನಗೆ ಒಸಿ ಕೋಪತ್ನಿಲ್ಲ ಕಣವ.
ಅಯ್ಯೋ, ಆಡ್ದರಿ ಮುಂಡಕ್ಕೆ ಏನು ಬಂದಿತ್ತು ಕೇಳು, ಅದೇ ಕಂಗ ಅಪ್ಲೋಡ್ ಮಾಡಕ್ ಹೋಗಿಲ್ಲ ಅಂತ ವಿಡಿಯೋ ನೀವೇ.
ಅಲ್ಲ, ನನಗೆ ಹೇಳೋಳೆ ಇವಳು. ಏನೋ ಸಮಸ್ಯೆ ಆಗಿದ್ರೆ ನನಗೆ ಮಾಡೋಕ್ಕಾಗಿತ್ತು ಫೋನ, ಅವ್ನು ಮಾದೇವನ್ ಕರ್ಸ್ಕೋಬೇಕಾಗಿತ್ತು ಇವಳು ಹೇಳಕ್ಕೆ. ಅವ್ನು ಯಾವನ್ ಪರಿಚಯ ಮಾಡ್ಕೊಂಡಿದ್ದಾಳೆ ಇವಳು, ಫೋನಲ್ಲಿ ಯಾಕೆ ಪರಿಚಯ ಮಾಡ್ಕೋಬೇಕು ಅವ್ರು ಇವ್ರೆ?
ಅಯ್ಯೋ ಲೋ, ಅದು ಆಗ ಆಗೋಗಿರೋದು ಮಗ. ಅವಳು ಇಲ್ಲಾಂದ್ರೆ ಹೇಳ್ತಿದ್ಲ, ವಿಡಿಯೋ ಮಾಡ್ತಿದ್ಲ, ಆ ಥರ ತಪ್ಪಾಗಿದ್ರೆ ಏನು ಇಲ್ಲಕ್ಕ ಸುಮ್ಕಿರು, ಏನೋ ಹಿಂಗೆ ಆಗದೆ ಅಂದ್ಬಿಟ್ಟು ಎಚ್ಚರಿಕೆ ಕೊಡಕ್ಕೆ ಕತೆ ಹಂಗೆ ವಿಡಿಯೋ ಗಿಡಿಯೋ ಮಾಡಾಳಕಂತ ಸುಮ್ಕಿರ್ಲ. ಅದನ್ನೇ ಕಟ್ಕೊಂಡು ಕೂತ್ಕೊಳ್ಳಿವೆ ನೀನು. ಓ, ಅಕ್ಕಿಗೆ ಮಕ ಉದರ್ಸ್ಕೊಂಡು ಕೂತಿದೀಯಾ, ಎದ್ದೋಗು.
ಏನೋ ಇನ್ನೇನು ಆಗ್ಬೇಕವ ಹಿಂಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಿ ಕಣವ ನೀನುವೇ, ಇನ್ನೂ ಆಗ್ಬೇಕಾ?
ಹೋಗ, ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರದಲ್ಲಿ ಈ ಸರ್ ಬಂದದ್ಲ ಹೇಳ್ತೀಯಲ್ಲ ನೀನು. ಏ ಹಂಗೇನಾರು ತಪ್ಪು ಮಾಡಿರೋರಾಗಿದ್ರೆ ಅವಳು ವಿಡಿಯೋ ಮಾಡಾಕ್ತಿದ್ಲ? ಹೋಗು, ಏನೋ ಅವಳು ತಿಳುವಳಿಕೆ ಇಲ್ದಂಗೆ ಆಡ್ತಾಳೆ ಅಂತ ನೀನು ಆಡುವೆ ಸುಮ್ಮನೆ.
ಅಲ್ಲ ಕಣವ, ತಿರ್ಗಾ ಹೇಳ್ತಿ ಇಷ್ಟೆಲ್ಲ ಆದ್ಮೇಲೂ ತಿರ್ಗಾ ಅವಳ ಕಡೆಗೆ ನೀನು ಮಾತಾಡ್ತೀಯಲ್ವ ನೀನು? ನೀನು ಸರಿ ಬಿಡು.
ಹೋಗ ಹೋಗು. ಆಗ ಆಗಿರೋ ಇದನ್ನ ಹೇಳಿರುತ್ತಾನ ಅವಳು. ಈಗೇನಾರೇ ಚೆನ್ನಾಗಿಲ್ವಲ್ಲ, ಈಗೆಲ್ಲರೂ ಓದಾಳ ಆಗ್ಲಂಗೆ. ನೀನೇ ಹೇಳ್ತಿದ್ದೆ ಹೊಸದ್ ಬಂದಾಗ, ಏನಿಲ್ಲ ಕಣಮ್ಮ, ಚೆನ್ನಾಗವಳೆ, ಚೆನ್ನಾಗಿ ಎಲ್ಲನೇ ಭಂಗ ಮಾಡ್ಕೊ ಹೋಯ್ತಾಳೆ, ಅಡುಗೆ ಗಿಡ್ಗೆ ಮಾಡಕ್ ಕಲ್ತಾಳೆ ಅಂತ ಖುಷಿ ಪಡ್ತಿದ್ದಲ್ಲ ನೀನೇ.
ಇದು ಅಕ್ಕಿಂತಾಗಿರೋ ಮುಂಚೆ ತಾನೆ, ಅದ್ರಿಂದ ಏನೋ ಒಂದು ಬುದ್ಧಿ ಕಲ್ತಿರ್ಬೋದಲ್ವಲ್ಲ. ಹಂಗೇನೋ ತಪ್ಪು ಕೆಲಸ ಮಾಡಿದ್ರೆ ಅವಳು ಹಿಂಗೆ ವಿಡಿಯೋ ಮಾಡಾಕತ್ತಿದ್ಲ. ಏನೋ ಎಲ್ರಿಗೂ ಎಚ್ಚರಿಕೆ ಆಗಿರ್ಲಿ ಅನ್ನೋದೊಂದು ಉದ್ದೇಶಕ್ಕೆ ವಿಡಿಯೋ ಮಾಡಿ ಹೇಳೋಳು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಮಗ. ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರ ಹಾಳಾಯ್ತದೆ. ಸಂಸಾರ ಸರಿ ಇರೋದಿಲ್ಲ ಹೇಳ್ತೀಯಲ್ಲ ನೀನು. ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದ? ಸುಮ್ಮನೆ ಹೋಗೋದೇನು ನೋಡೋಗು ಬಂಗವ. ಅದಕ್ಕೆ ನಿನಗೂ ಹಿಂಗೆ ಬಂದಿದ್ದು ಹಿಂಗೆ ಯಾಸ ಮಾಡ್ಕೊಂಡು ನೀನು ಮಕನ ಇಳಿಬಿಟ್ಕೊಂಡು ಆ ಮುಗಿನ ಮಕ ನೋಡ್ರಲ್ಲ ಮರ ನೀವು, ಅದು ಯಾಕ್ಲಂಗೆ ಆಡಿರಿ ನೀವು? ಅವಳನ್ನಾದ್ರೂ ಅಷ್ಟೇ ನಿನ್ಗಾದ್ರೂ ಅಷ್ಟೇ ಹೇಳೋದು ನಾನು. ಆ ಮುಗಿನ ಮಕ ನೋಡ್ಕೊಂಡು ಚೆನ್ನಾಗಿರೋದು ಕಲೀರಿ. ಜನಗಳು ಆಡ್ಕತ್ತಾರೆ, ಈ ಮುಂಡೆ ತಪ್ಪಕ್ಕೆ ಇದೆ, ಈ ಗಂಡ ಹೆಂಡ್ತಿ ಬೇರೆ ಕೇಡು, ಮದುವೆ ಬೇರೆ ಕೇಡು ಅಂತ. ಏನು ನಿಮ್ಗೆ ಬುದ್ಧಿ ಇಲ್ವಾ ನಿಮಗೆ ಸಣ್ಣ ಮುಂಡೆ ತವ? ಹೋಗ್ರಪ್ಪ ತಗೆ, ಅದೇನು ಬುದ್ಧಿ ಕಲ್ತಿದ್ರು ಕಾಣೆ ಕತೆ.
ಹ್ಞೂ, ನೀನು ಅವಳಿಗೆ ಸಪೋರ್ಟ್ ಮಾಡ್ತೀಯಂತ ಹೋಗವ. ನೀನು ಒಳ್ಳೆ ಸರಿ ಕತೆ. ನಾನು ಏನು ಕಮ್ಮಿ ಮಾಡಿದಾನು? ಅವಳು ಕೇಳಿ ಕೇಳಿದಲ್ಲ ಅಂತ ಕೊಡ್ತೀನಿ. ಕೆಲಸ ಮಾಡ್ಬಿಟ್ಟು ದುಡ್ಡನ್ನು ನಿನಗೆ ಅವಳಿಗೆ ಕೊಡ್ತೀನಿ. ಏನು ಕಮ್ಮಿ ಮಾಡಿದ್ದೆ ಇವಳಿಗೆ? ಇವೆಲ್ಲ ಯಾಕೆ ಬೇಕಾಗಿತ್ತು? ಸುಮ್ಮನೆ ಮುಚ್ಕೊಂಡು. ಆ ಸರಿ ವೀಡಿಯೋ ಯಾಕೆ ಮಾಡಾಕಿದ್ಲು ನನ್ನ ಮಾನ ಮರೋದು ಕಳಿಯಕ?
ಈಗಲೂ ಅದೇ ವಿಡಿಯೋ ತೋರ್ಸೋದು, ಯಾವ ವಿಡಿಯೋವು?
ನಾನು ಯಾವಾಗ ಉಗ್ದೆ ಆಗುವ ಡಿಲೀಟ್ ಮಾಡವಳೆ, ಈಗಿಲ್ಲ ವೀಡಿಯೋವು.
ಹತ್ಕೊಂತಾರ ಲೂಜು ತಾಕು. ಅಲ್ಲ, ಗೊತ್ತಾಗಕ್ಕಿಲ್ವ ಯಾವ ವಿಡಿಯೋ ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದನ್ನ ತಿಳುವಳಿಕೆ ಇರ್ಬೇಕು ತಾನೇ. ಅಷ್ಟು ಇಲ್ದದ್ಮೇಲೆ ಅದು ಹೆಂಗಪ್ಪ? ಅಯ್ಯೋ ಕಾಣೆ ಕಣಪ್ಪ ತಗೆ, ಆಡ್ಕತಾರೆ ಕಲ ಮಗ. ನೋಡು, ಆ ಸುಬ್ಬನ ಮನೆ ಕೆಂಪಿ ಮನೆ ಹೆಂಗಿದ್ದರು ಹೆಂಗಿದ್ದರು ಸೊಸೆರು. ಏನೇ ಸಮಸ್ಯೆ ಆದರೂ ಈಚೆ ಒಂಚೂರು ತೋರ್ಸ್ಕೊಳಕ್ಕಿಲ್ಲ, ಹಂಗಿರ್ತಾರೆ. ಇವು ಅವಳು ಅದೇನೋ ಚಾನಲ್ ಎಲ್ಲ ಮಾಡಾಳಂತಲ್ಲ ಮಾದೇವನಟ್ಟಿ, ಹೆಂಗಿದಳು ಅವಳು ತೋರ್ಸ್ಕೊಂಡಳು ಇವಳಂಗೆ ಇವಳಂಗೆ ಲಗು ಲಗ್ನ ಕುಂದಳ. ಅಯ್ಯೋ, ದೊಡ್ಡ ಶ್ರೀಮಂತರ ಮಗಳಾದ್ರೆ ಚೆನ್ನಾಗಿ ಮಾಡ್ಕೊಂಡು ಹೋದಳು. ನಿಮ್ಗೆ ಗಿರಾಕಿ ಎಕ್ತಾ ಇಲ್ಲಕಂತ ಹೋಗ್ರೋ ಮುಂಡೆ ಮಕ್ಳ. ನಾವು ಎಷ್ಟೊಂದು ನಾನು ಮಾಡಿ ಮಾಡಿ ಸಾಕಾಗಿ ಹೋಗಿ. ಅದನ್ನ ಬೇರೆ ಹೇಳಕ್ ಬಂದವನೇ ಅದೊಂದು ಗನದಲ್ಲಿ ಸುದ್ದಿ ಅನ್ಕೊಂಡು ಸುಮ್ಮನೆ ನ್ಯಾಯಯುತವಾಗಿ ಇಬ್ರು ಗಂಡು ಹೊಡ್ತು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರೋದು ಕಲೀರಿ. ನಮ್ಮ ಮಾನ ಮರುವದೆ ಅನ್ ಕಳಿಬೇಡಿ ಅತ್ತಗೆ. ನಿಮ್ಮ ಕುಟೆಲ್ಲ ಹೊಡ್ದಾಡ್ಕೊಂಡು ಸಾಯಕ್ಕಾಯ್ಕಿಲ್ಲ ನಮಗೆ ಅತ್ತಗೆ. ಏಯ್ ಥೂ, ಇದೇ ಒಣೆ ಬರಂದರಲ್ಲ.
ಸರಿ ಬಿಡವ, ಒಳ್ಳೆ ನನಗೆ ಬೈತಿಯಲ್ಲ ನೀನು.
ನೀನು ಬೈದ ಇನ್ಯಾರಿಗಪ್ಪ ಬೈಯನೆ? ಇನ್ಯಾರು ಬೈಸ್ಕೊಂಡ್ರ ನನ್ನ ಕೈಲಿ ಹೇಳ್ತೀಯಲ್ಲ ನೀನು? ಸುಮ್ಮನಿರು. ಸಣ್ಣ ಪುಟ್ಟದೆಲ್ಲ ದೊಡ್ಡದು ಮಾಡ್ಕೊಂಡು ನಿಂತ್ಕೊಬಿಡೋದು ಕಲ ಮಗ, ನಿಂಗೆ ಗೊತ್ತಾಗ್ತಿಲ್ಲ. ಸುಮ್ಮನಿರ್ಲ ಆಯ್ತು. ಊಟ ಉಂಡಿದಿ ಇಲ್ವೋ?
ಉಂಡಿಲ್ಲ ಏನಿಲ್ಲ ಅಂತ ಹೋಗು. ನಾನು ಅವಳು ಕರೆದು ಹಿಂಸೆ ಮಾಡಿದ್ಲು, ನನ್ನ ಮಾತು ಕಿತ್ತಾಡ್ಸೋ ಸರಿಯಾದ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಬೋದ್ಬಿಟ್ಟೆ. ಬೋದ್ಬಿಟ್ಟು ಯಾಕೋ ಬೇಜಾರಾಯ್ತು, ಅದಕ್ಕೆ ಬಂದೆ ಕಣವ. ಹೊಸಿ ಮಾತಾಡ್ಸ್ಕೊಂಡಾರು ಹೋಗೋದ ನಿನ್ನ ನೋಡಂಗಾಯ್ತಿತ್ತು ಅದಕ್ಕೆ. ನೀನು ಇರುವೆ ಅಲ್ಲೇ, ಅವಳು ಒಬ್ಳೇ ಇರ್ತಾಳೆ, ಮಗನೂ ಇರ್ತದೆ.
ಬತ್ತೀನಿ ಹೋಗು, ನಿಮ್ಮ ಅಪ್ಪನಿಗೆ ಕೇಳ್ತೀನಿ, ಹೋಗ್ಬಿಟ್ಟು ಬರ್ತೀನಿ, ಒಂದು ವಾರ ಇದ್ದಿ ಅಂತ ಬತ್ತೀನಿ ಹೋಗು. ಏನಾದ್ರು ನಿಮ್ಮ ಅಪ್ಪನ ನೋಡ್ತೀನಿ ನಾನುವೆ. ಅಯ್ಯೋ, ನಾನು ಸುಮ್ಮನೆ ಯಾಕಪ್ಪ ನಿಮ್ಮಿಬ್ಬರ ಮಧ್ಯದಲ್ಲಿ ನೆಮ್ಮದಿಯಾಗಿರ್ಲಿ ಅಂತ ನಾವು ಬಿಟ್ಟಿರೋದಕ್ಕಲ್ಲ. ಎಲ್ಲಿ ನಿಮ್ಮ ಅಪ್ಪನಿಗೆ ಇಟ್ಟು ಸೊಪ್ಪು ಮಾಡ್ಕೊಡೋರು ಇರಕ್ಕಿಲ್ಲ. ಅಯ್ಯೋ, ಹೆಂಗೋ ಗಂಡು ಹೊರ್ತು ನೆಮ್ಮದಿಯಾಗಿರ್ಲಿ, ನಮ್ಮಿಂದ ಅದು ತೊಂದರೆ ಆಗದ್ ಬೇಡ ಅಂತ ನಾವು ಬೂವರ್ ಚೆನ್ನಾಗಿರ್ಲಿ ಅಂತ ಅವಕಾಶ ಮಾಡಿಕೊಟ್ರು ನೀವು ಹಿಂಗೆ ಆಡ್ತಿರಲ್ಲ ಮಗ. ಇರೋನೊಬ್ಬ ಮಗ ಚೆನ್ನಾಗಿರ್ಲಿ ಅಂತ ನನ್ಗೆ ಆಸೆ ಇರಕ್ಕಿಲ್ವಲ್ಲ. ಸುಮ್ಮನೆ ಅದನ್ನ ಕಟ್ಕೊಳಕ್ ಹೋಗ್ಬೇಡ. ಸಣ್ಣ ಪುಟ್ಟದ ಕೆಲವ ನಾನು ನೋಡ್ತಾ ಇಲ್ವ ಅವಳನ್ನ ಮೊದ್ಲಿಗಿಂತ ಈಗ ಬದಲಾಗವಳೆ, ಚೆನ್ನಾಗಿ ಅವಳೆಕ ಸುಮ್ಕಿರು. ಅಡುಗೆ ಗಿಡ್ಗೆ ಮಾಡಿ ಇಕ್ತಾಳೆ ಅಂತ ಹೇಳ್ತೀಯಲ್ಲ, ಇನ್ನೇನು ಉಣ್ಕೊಂಡು ತಿನ್ಕೊಂಡು ಆಯಿತು ಅನ್ಕೊಂಡು ಏನೋ ಇನ್ನೊಂದ್ಸತಿ ಹಿಂಗೆಲ್ಲ ತಪ್ಪು ಮಾಡಬೇಡ ಅಂತ ಹೇಳ್ಕೊಂಡು ಒಂದು ಅಡುಗೆ ಮಾಡ್ಕೊಂಡು ಹೋಗೋದು ಕಲಿ ನೀನು.
ಸರಿ ಬಿಡು, ಆಯಿತು, ನಾನು ಏನು ಮಾತಾಡಕ್ಕಿಲ್ಲ.
ಹೊಡೆಯೋದು ಬಡಿಯೋದು ಬೈಯೋದು ಆಡೋದು ಮಾಡಬೇಡ ನೀನು. ಟೇಸರಲ್ಲಿ ಮದುವೆ ಆಗಿರೋದು ನಿಂದು ಗೊತ್ತು ತಾನೇ? ಹೊಡೆಯೋದು ಬಡಿಯೋದು ಅವೆಲ್ಲ ಮಾಡೋದು, ತಿರ್ಗೇನಾರ ಅವಳು ಕಂಪ್ಲೇಂಟ್ ಕೊಟ್ರೆ ಮಾತ್ರ ಕೇಸ್ ನಿಂತ್ಕೊಬಿಡ್ತದೆ ಮಗ, ಹೇಳಿ ಕೇಳ್ಕೊ. ಆಮೇಲೆ ಜೀವನ ಹಾಳು ಮಾಡ್ಕೋಬೇಕಾಯ್ತದೆ, ತುರ್ಸ್ಬಿಡ್ತಾರೆ ಎಲ್ಲ ಸೇರ್ಕೊಂಡು, ತಿಳ್ಕೊಬಿಡು ನೀನು. ಏನು ಆ ಸತಿ ಎಷ್ಟು ಹೋಗಿ ಜೈಲಲ್ಲೆಲ್ಲ ಅನ್ಭವಿಸ್ಕೊ ಬಂದಿದ್ಯಾ ನೀನು, ನಿನ್ಗೆ ಗೊತ್ತು ಏನು ಎಂತು ಅಂತ.
ಗೊತ್ತಿರೋಕೆ ತಾನೇ ನಾನು ಅವಳ ಮೇಲೆ ಕೈ ಮಾಡ್ದಾನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಿಲ್ಲ, ಅದು ಬಡ್ದಾಕ್ಬಿಡೋಣ ನಮ್ಮ ಮಲ ಬಿಡಿ ಹಂಗೆ.
ಕಸುಮ್ ಕುತ್ಕಲ ಹೊಡ್ದಷ್ಟು ದೊಡ್ಡ ಗಂಡಸ್ರು ಅಂದಾರಲ್ಲ, ನಿಮ್ಮ ಸಂಸಾರಗಳು ನೀವೇ ಹಾಳು ಮಾಡ್ಕೊಳ್ಳೋದಕ್ಕಲ್ಲ ಸಿವು. ಯಾಕ್ಲ ಸಿವು ಗಾಡಿ ನೀನು? ಏ ಮಗಿನ ಮಕ ನೋಡ್ರಲ್ಲ ನೀವು, ಆ ಮಗಿ ನೋಡ್ರೆ ಹೊಟ್ಟೆ ಉರಿತದೆ. ಏನು ಕಮ್ಮಿ ಆಗಿರೋದ್ಲ ನೀನು? ಅವಳಿಗೆ ಹೊಡೆಯೋದು ಬೇಡ ಬಿಡೋದು ಬೇಡ ಮಗ. ಇಲ್ಲಿ ನಮಗೂ 3-4 ಎಕರೆ ಜಮೀನವೇ, ಅವ್ರ ನಿಮ್ಮ ಅತ್ತೆ ಮನೇನು ಬೇಕಾದಂಗದೆ. ಅವ್ರಿಗೆ ಇನ್ಯಾರಿದಾರು? ಇಲ್ಲೊಂದು ಮಗ ಇದ್ದದ ಕೊಟ್ಬಿಡ್ತಾರೆ, ಇನ್ನೊಬ್ಬ ಮಗಿದಾನ. ಅಲ್ಲೂ ನೀನೇ ಇಲ್ಲೂ ನೀನೇ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆದಷ್ಟು ಈಗ ಎಷ್ಟು ದಿವಸ ಕಟ್ಟಾಯ್ತದೆ ಅಷ್ಟು ದಿವಸ ಗೇಯ ಸತ್ತಿರಕೊಂಡು ಕೆಲಸ ಮಾಡ್ಕೊ, ನೆಮ್ಮದಿಗಿರು. ತಲೆ ಕೆಡ್ಸ್ಕೊಂಡು ನೀನು ಯಾವ್ಯಾವ್ದಕ್ಕೂ ಸುಮ್ಮನೆ ಬ್ಯಾಡ್ದಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡ್ದಕ್ಕಲ್ಲ ಮಗ.
ಅಯ್ಯೋ ಹೋಗು, ನೀನೇನೇ ಹೇಳ್ತೀವಿ ಒಂದ್ಸತಿ ಹುಚ್ಚು ಬಂದಂಗೆ ಆಯ್ತದೆ ಕಣವ ಇವೆಲ್ಲ ಕೇಳಿದ್ರೆ.
ತಲೆಗೆ ಕೆಡ್ಸ್ಕೊಬಿಡಕ್ಕಲ್ಲ ಮಗ, ಬುಡ್ಲ. ನನ್ಗೇನೋ ತಪ್ಪು ಮಾಡಿದ್ರೆ ಅವಳು ವೀಡಿಯೋ ಮಾಡಾಕ್ತಿದ್ಲ, ನಿಂಗೆ ಅಷ್ಟು ಬುದ್ಧಿ ಇರಲ್ಲ. ಹಾಂ, ಅವಳು ಒಟ್ಟು ಮಾಡಬಾರ್ದಾಗಿತ್ತು. ಈಗ ನಮ್ಗೆ ಆಗ್ನಾರ್ದವ್ರು ಇರ್ತಾರೆ, ಅದು ನೋಡಿದ್ರೆ ಏನು ಅನ್ಕೊಳಕ್ಕಿಲ್ಲ, ತಪ್ಪು ತಿಳ್ಕೊತಾರೆ ನಮ್ಮ ಬಗ್ಗೆನೂ. ಹಾಂ, ಏನು ಅನ್ಕೊಳಕ್ಕಿಲ್ಲ, ಅದು ಬುದ್ಧಿ ಬೇಡವಾ ಅವಳಿಗೆ? ಹೇಳ್ತೀನಿ ಅವಳಿಗೂ ನಾನು ಫೋನ್ ಮಾಡಿ, ಹಿಂಗೆ ಮಾಡಿದ್ದಿಲ್ಲ, ಇನ್ನೊಂದು ದಿವಸ ಇಂಥವೆಲ್ಲ ಮಾಡಬೇಡ ನೀನು, ಮಾಡು. ವೀಡಿಯೋ ಮಾಡಿದ್ರೆ ಅಡುಗೆಯೋ ಪಡ್ಗೆಯೋ ಮಾಡಿ ತೋರಿಸ್ಬೇಕು. ಸಂದು ಮನೆ ತಾವೇ ಇರ್ತೀಯ, ಬೇಜಾರಾಯ್ತದೆ ನಿನಗೆ. ನೀನು ಒಬ್ಳೆ ಕುಂತಿರ್ತೀಯ, ಏನೋ ಮಾಡು, ನಿನಗೆ ಅಭ್ಯಾಸ ಆಗಂಗೆ, ನಿನ್ಗೆ ಹವ್ಯಾಸ ಆದಂಗೆ. ಅದು ಬಿಟ್ಟು ಇವೆಲ್ಲ ನಿನ್ಗೆ ಬೇಕಾ ಬ್ಯಾಡ್ದದನ್ನ ಯಾಕೆ ಮೈ ಮೇಲೆ ಕೇಳ್ಕೊಂಡು ಅಂತ ಹೋಗಿತೀನಿ ನಾನು. ನೀನು ತಲೆ ಕೆಡ್ಸ್ಕೊಬೇಡ. ಮಾತಾಡ್ಸ್ದಂಗಿರೋದು, ಅವಳು ಬೇಜಾರು ಮಾಡ್ಕೊಳ್ಳೋದು, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು. ಆಗ ಮುಗಿನ ಹೆಂಗೆ ಸಾಕಿ ನೀನು? ಸಾಕಿಲ್ಲ. ಇವತ್ತು ಮಕ್ಕಳು ಸಾಕಾಕದಪ್ಪ ಹೇಳ್ತೀಯಲ್ಲ ನೀನು. ಯಾರು ಏನು ಕೊಟ್ಟರು ನೀನು ಮದುವೆ ಆಯ್ತೀನಿ ಅನ್ನಂಗಿದ್ದದ? ಸುಮ್ಮನೆ ನಿಮ್ಮದೇ ಇರೋದು ಕಲಿ ನೀನು. ಸುಮ್ಮನೆ ಹೊಟ್ಟೆ ಉರ್ಸ್ಬೇಡಿ ಕಣ್ರಪ್ಪ ನಮ್ಮನ್ನ, ಗೋಳ್ ತಿನ್ಬೇಡಿ, ಸುಮ್ಮನೆ ಚೆನ್ನಾಗಿರೋದು ಕಲಿ ಮಗ.
ಸರಿ ಬಿಡು, ಆಯಿತು.
ಹೋಗು, ಏನಾದ್ರು ತಗೊಂಡು ಹೋಗು ಅವಳಿಗೆ ಹೋಗಾಗ. ಪಿಜ್ಜಾ ಗೀಜಾ ಅಂದ್ರೆ ಭಾಳ ಇಷ್ಟಪಡ್ತಾಳೆ, ತಗೊಂಡೋಗಿ ಕೊಡ್ಲೆ, ತಿನ್ಲಿ. ಮಾತಾಡ್ಸು ನೀನೇ ಬೇಜಾರು ಮಾಡ್ಕೊಂಡಿದ್ರೆ.
ಹ್ಞೂ ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.